ಓ ಬೋ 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 ಬೋ, ಎಷ್ಟು ಮೀನು ಆಡ್ತಾ ಇದೆ ಮಾರ. ಯಾಕೆ ಬಾಯ್ ಇರ್ಬೇಕು?
ನೆಟ್ ಕೈಪ್ ಮಲ್ಪೆರ್ ಭಯಂಕರ. ಎಂಕ್ಲೆಂಚ ಅಂಜಲ್ ಮಲ್ಪ ಅಂಚನೆ.
ಆ ಇದು ಇದು ಸೊಂಟದ ವಿಷಯ ಬೇಡ ಶಿಷ್ಯ ಬಂಗ.
ಬೇಡ ಶಿಷ್ಯ, ಹೋಗುವ.
ಅದ್ ಎಲ್ಲ ಕಲರ್ ಇಂಚಿ ಅಂದು ಉಳಿದವ್ರಿಗೆ ಅಂತದ್ದು.
ವಿವೇಕ್ ಬಾಯ್, ಉಳಿದವ್ರು ಕಂಡಂತೆ ಧೂಳಿ.
ಓ ಹೌದು.
ಹಾಕದ ಗಾಳಿ ಡಸ್ಟ್ ಗಾ ಏನಂದು.
ಸ್ವ್ಯಾಕ್ ಕರೋ ಸ್ವ್ಯಾಕ್ Pardesi, ಸಬ್ಸ್ಕ್ರೈಬ್ ಕರೋ.
ಸಬ್ಸ್ಕ್ರೈಬ್ ಕರೋ.
ಗೈಸ್, ಇವತ್ತು ನಾವು ಬಂದಿದ್ದೀವಿ Mangaluru kite fest kite festival.
Tanneer Bavi Kite festival,
ಅವು ಇಪ್ಪನು ತಣ್ಣೀರ್ ಬಾವಿ. ಸೊ ನಾವೀಗ ಬಂದಿದ್ದೇವೆ ತಣ್ಣೀರ್ ಬಾವಿ ಬೀಚಿಗೆ. ಕೈಟ್ ಫೆಸ್ಟಿವಲ್ ನಡೀತದೆ. ಸೊ ನೋಡೋಣ ಈಗ ಅದರಲ್ಲಿ ಏನಂಗ ಇದೆ ಅಂತ.
ಕೈಟ್ ಫೆಸ್ಟಿವಲ್ ಕೈಟ್ ಬಿಡ್ರಂಡ
ಕೈಟ್ ಫೆಸ್ಟಿವಲ್ ಕೈಟ್ ಬಿಡು ನೀ ಅಣ್ಣ, ಕೈಟ್ ದಾಂಗ ಇಜ್ಜತೈತೆ.
ಕೈ ಕೈ ಕೈಟ್
ಮೂಲ್ ರೈಟ ಅಂದದ
ಸೊ ಈಗ ಫಸ್ಟ್ ನೋಡೋಣ ಅಲ್ಲಿ ಹೋಗಿ ಈಗ ಅಲ್ಲಿ ಏನಂಗ ಎಂತ ಬೇರೆ ಗಾಳಿಪಟ ಮತ್ತೆ ಮತ್ತೆ ಸಿಕ್ ಸಿಕ್ಕಿದ್ರೆ ಬಿಡೋಣ.
ಸಿಗ್ತದ ನೋಡು. ಮಾರಾಟಗಾರರು ಇದ್ದಾರೆ ನೋಡು. ಅಲ್ಲ, ಎನ್ ಸಿ ಸಿ ಅವರ ಎಂತಕ್ಕೆ ಅದು? ಎನ್ ಸಿ ಸಿ ಅಲ್ಲ ಮಾರ, ಅದು ಪೊಲೀಸ್ನವರು.
ಅದ ಅದ ಎದುರು ಎದುರು ಎದುರು.
ಇದ ಇದು ಸ್ಕೌಟ್ ಅಂಡ್ ಗೈಡ್ಸ್ ಅಲ್ಲ
ಎನ್ ಸಿ ಸಿ ಆರ್ಮಿ ಇದು ಏರ್ಪೋರ್ಟ್
ಅಲ್ಲಪ್ಪ,
ವಿವೇಕ್ ಪೈ ಹತ್ರ ನೀನು ಕಾಮಿಡಿ ಮಾಡ್ಲಿಕ್ಕೆ ಹೋಗ್ಬೇಡ, ಅವನಿಗೆ ಇದ್ದಷ್ಟು ನಾಲೆಜ್ ಯಾರಿಗೆ ಸಹ ಇಲ್ಲ.
ಹೌದಾ?
What you say?
non scout Scouts and guides ಅಕ್ಲ ನೀನಿಲ್ಲ ಮಾರ್ರೆ.
ಹ್ಞೂ ಎಂಟ್ರಿ ಆ ಕಡೆಯಿಂದನಾ?
ಸೊನ್ನೆ ಸೊನ್ನೆ ಮಾತು ಪೋಡಿಪಾರ
ಗೈಸ್, ನಾವೀಗ ಅಟ್ ಲಾಸ್ಟ್ ರೀಚ್ ಆಗಿದ್ದೇವೆ ತಣ್ಣೀರ್ ಬಾವಿ ಕೈಟ್ ಫೆಸ್ಟಿಗೆ. ನಮ್ಮೊಟ್ಟಿಗೆ ಇದ್ದಾರೆ ನಮ್ಮದು ಚಡ್ಡಿ ದೋಸ್ತ್ ವಿವೇಕ್ ಪಾಯ್.
ಎಂಟರ್ ಆಗ್ತಿದೀವಿ.
ಹಾಯ್ ಹಾಯ್.
ವಿವೇಕ್ ಪಾಯ್ ಹಾಯ್ ಇವರಿಗೆ. ಇವರು ನಮ್ಮದು ಇನ್ನೊಂದು ಫ್ರೆಂಡ್ ಭರತ್ ಬಾಯ್. ಸೊ ಈಗ ನಾವೀಗ ಎಂಜಾಯ್ ಮಾಡೋಣ ಬನ್ನಿ. ಎಂಜಾಯ್ ಮಾಡೋದಂಗ ಒಂದು ಸುಮಧುರವಾದ ಸುಂದರ ಸುಂದರವಾದ ಆಕಾಶದಲ್ಲಿ ಬಾನೆತ್ತರಿಕ ಹಾರುವ ಗಾಳಿಪಟಂಗ ನೋಡೋಣ.
ಹಕ್ಕಿ ಹಾರುತ್ತಿದೆ ನೋಡಿದಿರಾ?
ಹಕ್ಕಿಯ ಹಾಡಿ ಅವಂಗ ಅತ್ಯ ಅಣ್ಣನು ಮಾಡಿದ ಗಾಳಿಪಟ ಬಣ್ಣದ ಹಾಳೆಯ ಗಾಳಿ ಅವು ಗೊತ್ತುಂಟ ನಿಕ್ಕೆ? ಆ?
ಬಣ್ಣದ ತಗಡಿನ ತುತ್ತೂರಿ ಕೊಟ್ಟನು ಕಸ್ತೂರಿ ಸರಿಗಮಪದನಿಸ ಆಡಿದನು.
ಅದು ಯಾವ್ದ್ರದ್ದ?
ಅದು ಪದ್ಯ ಅದು ಆಕ್ಚುಲಿ.
ಹೌದಾ? ನನಗೆ ಅದು ಒಂದನೇ ಕ್ಲಾಸ್ ಇತ್ತು, ಅಣ್ಣನು ಮಾಡಿದ ಗಾಳಿಪಟ ಅಂತ.
Health minister
ಓಹೋ ಹೋ, ಹೆಲ್ತ್ ಮಿನಿಸ್ಟರ್ ಬಂದಿದ್ದಾರೆ ಗೈಸ್, ನೀವು ನೋಡ್ಬೋದು ಫುಲ್ ಸೆಕ್ಯೂರಿಟಿ ಒಟ್ಟಿಗೆ. ನೋಡೋಣ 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 ನೋಡೋಣ. ಏ ಬಂದು ಹೋಗ್ತಿರ್ಬೋದು ಹೋಗ್ತಿರ್ಬೋದು ಹೋಗ್ತಿರ್ಬೋದಿರ್ಬೇಕು.
ಆ ಇದು ಪ್ರೋಗ್ರಾಮ್ ಅಟೆಂಡ್ ಮಾಡಿ ಹೋಗ್ತಿರೋದು.
ಹಾ ಈಗ ಜಸ್ಟ್ ಈಗ ಪ್ರೋಗ್ರಾಮ್ ಅಟೆಂಡ್ ಮಾಡಿ ಹೋಗ್ತಾ ಇದ್ದಾರೆ ನಮ್ಮ ಹೆಲ್ತ್ ಮಿನಿಸ್ಟರ್.
ಈರ್ ನೀವು ಅಲ್ಲಿ ಹೋಗಿ ಈಚೆ ಎಂತಕ್ಕೆ ಬಂದದ್ದು ಮಾರ್ರೆ?
ಸ್ವಲ್ಪ ಅದು ನೇಚರ್ ಕಾಲ್ ಬಂತು.
ಅಲ್ಲ, ಇವರೆಲ್ಲಿ ಬಾಯ್ ಎಲ್ಲಿ ನಮ್ದು?
ಏ ಒಂದು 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 ನಮ್ಮ ಬಾಯ್ ಬರುವ ಬರ ಬರುವವರೆಗೆ ವೇಟ್ ಮಾಡುವ.
ಬಾಯ್ ಇಲ್ಲ.
ನಾವು ಅಲ್ಲಿ ತನಕ ಕೋಳಿ ನೋಡುವ ಅಲ್ಲ.
ಇದು ನೋಡಿ ಕೋಳಿ ಪಡೆ.
ಕೊಕ್ಕೋ ಕೋಳಿಗೆ.
ಓ ಅದು ಅದು ಮೇಲೆ ಯಾವ್ದು ಅದು? ಇದು ಯಾವ್ದು ಫಿಶ್ ಅದು? ಅದು ಚಾಟಿ ಫಿಶ್, ಚಾಟಿ ತೊರಕೆ ತೊರಕೆ ತೊರಕೆ.
ತೊರಕೆ ತೊರಕೆ ತೊರಕೆ.
ಆ ವಿವೇಕ್ ಪೈ ಬಂದ್ರು, ವಿವೇಕ್ ಪೈ ನೋಡು ನಮಗೆ ಹುಡುಕ್ತಿದ್ದಾರೆ.
ಬಾಯ್. ಏ ಸೆಟಾ
ವಿವೇಕ್ ಪೈ ಹೇಗೆ ಅನಿಸ್ತದೆ ಈಗ?
ಈಗ ಆ, ನ- ನ- ನಂಗೆ
ಅಲ್ಲ ಈಗ ನೀನು ಒಂದು ಬಾತ್ರೂಮ್ ಹೋಗಿ ಬಂದು ಹೇಗೆ ಅನಿಸ್ತದೆ ಈಗ?
ಆ, ಆ, ಸಪುರದಾಗೆ ಹಗುರದಾಗಿ.
ಆ ಹಾಗಾದ್ರೆ ಹೋಗುವ ಬರ. ಆ ಸರ್ ಇದಕ್ಕೆ ಫ್ಯಾಮಿಲಿ ಒಟ್ಟಿಗೆ ಬರ್ಬೇಕಾ ಮೇನ್ ಥಿಂಗ್.
ಅಲ್ಲ, ಇದು ಒಂದೆರಡು
ಹಾ ಫ್ಯಾಮಿಲಿ ಒಟ್ಟಿಗೆ ನಮ್ದು
ಟಾಮ್ ಅಂಡ್ ಜೆರಿ ಉಂಟು ನೋಡಿ, ಟಾಮ್ ಇದೆ ಬೇಕು ಬೇಕು.
ಕ- ಕೈಯಲ್ಲಿ ಆಚೆ ಈಚೆ ಎರಡು ಮಕ್ಳು ಹಿಡ್ಕೊಂಡು ಬರುವ ಸೀನ್ ಇದೆ ಅಲ್ಲ ಅಲ್ಲ
ಡೊನಾಲ್ಡ್ ಡಕ್,
ನೆಕ್ಸ್ಟ್ ಇಯರ್ ಬರುವ. ನೋಡಿ ಮಾರಿಯೋ ಮಾರಿಯೋ ಇದ್ದಾನೆ, ಮತ್ತೆ ಛೋಟ ಟೈಗರ್, ಮತ್ತೆ panther, pink panther.
ಮಾರಿಯೋ ಹೌದು, panther, pink panther,
ಇದು ಫೈಟರ್ ಫಿಶ್ ಇದು ಮಾತ್ರ ಗಾಳಿ
ಇಲ್ವಾ ಅಂತ.
fighter fish ಹೌದು.
ಹೋಗಿದೆ ಈಗ.
ಓ
ಆ ಸ್ವಲ್ಪ ಅದು ಏರ್ ತುಂಬೆ, ಅದು ತುಂಬಬೇಕಾ ಎಂತ ಅದು? ಅದು ಮೀನಿಗೆ ಎಂತದಾಗಿದೆಯಾ?
People present here, ಎಲ್ಲ ಇಲ್ಲಿ ನೆರೆದಿರುವಂತಹ ಎಲ್ಲ ವೀಕ್ಷಕರಿಗೆ, ಖಾಲಿ ಗಾಳಿಪಟಗಳ ಮಾರಾಟ ಮಾತ್ರವಲ್ಲ, ಅದರ ನಂತರ
ಸ್ವಲ್ಪ ರೋಗ ಬಿದ್ದಿದ್ದಾಗೆ ಆಗಿದೆ. ನಾವು ಸೊ ಬೇರೆ ನೋಡುವ. ಆ ನೋಡಿ ಪಕ್ಕಿ ಹೆಂಗ್ ನೋಡುವ.
ನಿಜ ಪಕ್ಷಿ ತರ ಕಾಣ್ತದಲ್ಲ,
ಒಂದು ಮಲ್ಲಕಂಬ ಪ್ರದರ್ಶನ.
ಹಂಗ ಹೌದು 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 ಹೌದು. ಭರತ್ ಬಾಯ್ ಆ ಜಾವ್.
ಸೊ ಮಲ್ಲಕಂಬವನ್ನು ಇಲ್ಲಿ ತಯಾರಿಸುತ್ತಿದ್ದಾರೆ. ಒಂದು ಕೆಲವೇ ಕ್ಷಣಗಳಲ್ಲಿ ಮಲ್ಲಕಂಬ ಪ್ರದರ್ಶನ ನಿಮ್ಮೆದುರಿರುತ್ತದೆ.
ಹೇ ಇದೆಂತದ ಇದು? ಹಾ ನಿಂದ ನನಗೆ ಕೊಡ್ತೀಯಾ?
ನಿನಗಿಂತ ಉದ್ದ ಉಂಟು ಅದು.
ಎಂತದ ಒಂದು ಕಂಬ ಇದೆ, ಎಂತ ಎಂತದ ಉಂಟಂತೆ,
ಇದು ನೋಡಿ, ಇದು ನೋಡು, ಜೋಕರ್. ಎಂಟ್ರಿ ಫೀಸ್ ಇದೆಯಾ ಇದು ಎಂತ?
ಎಂತ ಗೊತ್ತಿಲ್ಲ ಮಾರ್ರೆ.
ಅದು ನೋಡಿ ಕೂತ್ಕೊಂಡು ಪಿನೋಚು ಪಿನೋಚು ಹಾ ಪಿನೋಚು ಅದು ಕಾರ್ಟೂನ್
ಪಿನೋಚೋ ಅದರ ಹೆಸರು. ಅದು ನೋಡಿ ಪಿನೋಚು
Colorful evening
ಬರ್ತಿತ್ತಲ್ಲ
ಪಿನೋಚು ಪಿನೋಚು ಇದೆ ನೋಡಿ.
with uh,
ಪಿನೋಚು.
ಮತ್ತೆ ನಮ್ದು ಡೊನಾಲ್ಡ್ ಡಕ್ಕಿಗೆ correct zoom ಮಾಡಿ ತೋರಿಸು.
that is the sunset and a beautiful evening with colorful kites in the sky.
ಓಹೋ ಹೋ ಹೋ ಹೋ, ನೋಡಿ ನೋಡಿ ಗೈಸ್, ಆಕಾಶದಲ್ಲಿ ಯಾವ ಯಾವ ಟಪ್ಪಲ್ಲಿ ನಮಗೆ ಗಾಳಿಪಟ ಹಾರ್ತಾ ಇದೆ ಅಂದ್ರೆ.
So there are various participants who are participating in this event from ten different countries and from six different states,
ಆ ಈಗ ಮಿಕ್ಕಿ ಮಿಕ್ಕಿ Mouse ನೋಡಿ ಹಾರ್ತಾ ಇದೆ ಈಗ, ಜಸ್ಟ್ ಈಗ ಬಿಡ್ತಾ ಇರುದು.
ಅದ್ಯಾವ್ದು ರಷ್ಯಾದ ಅದು ಫ್ಲಾಗ್
including Odisha.
ಯಾವುದು?
ಹಾ
So I thank you all
ಆ, ಒಂದು ಇಂಡಿಯಾದ flag.
front ಅಲ್ಲಿ ಹೋಗುವ.
who are witnessing this event.
ಅದು ರಷ್ಯಾದ flag.
ಏ ಬಾ ಬಾರ, ನಾವು ಮುಂದೆ ಮುಂಜೆ ಮುಂದೆ ಹೋಗುವ ಫ್ರಂಟ್ ಫೇಸ್ ಇಂದ.
So past few years, this event is being successful
ಓ ಇಲ್ಲಿ ಚಿಕ್ಕ ಚಿಕ್ಕ ಗಾಳಿಪಟ ಎಲ್ಲ ಇಲ್ಲಿ ಉಂಟು.
ಇದು ಇದು ನೋಡಿ ಈಗ ಜಸ್ಟ್ ಇದು ಬಿಡ್ತಾ ಇರುದು ಇದು.
because of your presence. There will be a inaugural function, that is the launch pad, and after which
ಈಗ ಜಸ್ಟ್ ಈಗ ಹೋಗ್ಬೇಕು, ಆಕಾಶಕ್ಕೆ ಹೋಗ್ಬೇಕು ಹೌದಾ?
ಇದು ಕೆಟಗರಿ ವಾಯ್ಸ್ ಇದೆ.
there is
ಇಂದು ಅವೇ ಆ ಇಂಗ್ಲಿಷ್ ಪಿಕ್ಚರ್ ಮಾತ ಕೈಪ್ ಮಲ್ಪೆರ್ ಗೊತ್ತ, ಇಂಗ್ಲಿಷ್ ಇಂದು ಏನವು ಫುಡ್ ನೆಟ್ ಕೈಪ್ ಮಲ್ಪೆರ್ ಭಯಂಕರ.
ಅಡವಿನ ಈಗ ಜಸ್ಟ್ ಬಿಡ್ಬೇಕಿರ್ಬೇಕು.
ಹೌದು, ತಮಿಳಿಂದ ಒಂದು ಐಟ್ ಪೂರ ಗಾಳ ಮಾಡ್ಬೇಕು.
ಇಂಗ್ಲೆಂಚ್ ಅಂಜಲ್ ಮಲ್ಪ ಅಂಚನೆ
ಟೂನಾ ಟೂನಾ ಟೂನಾ
ಆ ಇದು ಇದು ಜಸ್ಟ್ ಈಗ ಕೆಳಗಡೆ ಇದೆ, ಈಗ ಹಾರ್ಬೇಕೀಗ, ಹಾರಿಸ್ತಾ ಇರೋದು ಮಾತ್ರ ಈಗ.
ಟೂನ ಇದಲ್ಲ.
ಇದು ನೋಡಿ
ಓಯ್, ಹಗ್ಗ ಸಿಕ್ಕಿ ಬಿದ್ದು ನಾವಿನ್ನು ಇದ್ರೊಟ್ಟಿಗೆ ಕೈಟೊಟ್ಟಿಗೆ ಮೇಲೆ ಹೋಗುದಿಲ್ಲ.
ಈಗ ಅದರಲ್ಲಿ ಗಾಳಿ ಜಿಂಜ್ಬೇಕು, ಹೀಗೆ ತುಂಬಬೇಕು ಈಗ. ಭರತ್, ಹೇಗೆ ಅನಿಸ್ತಾ ಇದೆ?
It's amazing.
Amazing. First time?
First time ಈ ತರ ನೋಡು.
ನಾನು ಸಹ ಇದೇ ಟೈಮ್ ಫಸ್ಟ್ ಬರ್ತಾ ಇರೋದು ನಾನು ಸಹ.
ಗಾಳಿಪಟ ಫಸ್ಟ್ ಟೈಮ್.
ಅಲ್ಲ, ನಾನು ಮುಂಚೆ ಟಿ ವಿಯಲ್ಲಿ ನೋಡ್ತಾ ಇದ್ದೆ, ಟಿ ವಿಯಲ್ಲಿ ನ್ಯೂಸಲ್ಲಿ, ಅಂದರೆ ಫಾರಿನ್ ಎಲ್ಲ ಬಿಡ್ತಾ ಇದ್ರು, ಗೊತ್ತಾಯ್ತಾ? ಇದು ನೋಡಿ ಗಾಯ್ಸ್, ನಮ್ಮ ಊರಲ್ಲೇ ಈ ಥರದ್ದು ಸಹ ಒಂದು ಆ, ಸ್ಪರ್ಧೆ, ಗಾಳಿಪಟ ಸ್ಪರ್ಧೆ.
ಡಿಫ್ರೆಂಟ್.
ಇದ್ರ ಒಂದ್ಗಡೆ ಈಗ ಏರ್ ತುಂಬಬೇಕು, ತುಂಬಿದ ನಂತರ ಅದು ಮೇಲೆ ಹಾರ್ತದೆ ಅದು. ಹ್ಮ್, ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು ನೋಡಿ. ಅದು ಹೋದ ನಂತರ ಎಕ್ದಮ್ ಓಪನ್ ಆಗ್ತದೆ. ಕ್ಯಾ ಭಾಯ್, ಹವಾ ನಹೀ ಹೈ ಕ್ಯಾ? ಸಿರಾಜ್ ಕ್ಯಾ ಕರ್ ರಹಾ ಹೈ? ಎಂತ ಮಾಡ್ತಿದ್ರು ಅದು?
ನಾನ್ ರೀಲ್ಸ್ಗೆ ಒಂದು ಶಾರ್ಟ್ಸ್ ತೆಗಿತಿರುದು.
ಹಾ ಹಾ ತೆಗಿ ತೆಗಿ ತೆಗಿ. ನಮ್ದೀಗ ಇನ್ಸ್ಟಾ ಇದು ಯೂಟ್ಯೂಬ್ ಒಟ್ಟಿಗೆ ರೀಲ್ಸ್ ಆಗಬೇಕು. ಹಾರ್ತಾ ಇದೆ ಈಗ ಕೆಳಗಡೆ ಇದು.
ಯಾವುದು?
ಅವಾಗ ಒಂದು ಫಿಶ್ ಸ್ವಲ್ಪ ಹೀಗೆ ಬಿದ್ದಿತ್ತಲ್ಲ. ಅರೆ ವಾಹ್ ವಾಹ್, ಒಂದು ತಿ- ಇದು ನೋಡು, ಕ್ರೌಡ್ ಅಂದ್ರೆ ಒಟ್ರಾಸಿ ಕ್ರೌಡ್ ಇದೆ.
ಈಗ ಓಲತ್ತ ಕಬೂತರ್ ಬಾರಿ ಖುಷಿ ಆಯ್ತು.
I hope you guys will take part
ಅವ ಕಬೂತರ್ ಕ್ರೇಜ್ ಉಂಡತ.
ರಡ್ಡ್ ಕಬೂತರ್ ಉಂಟಾ?
ಹಾ.
in a similar
sort.
ಅವೇ ಅವ್- ಅದನ್ನೇ zoom ಮಾಡ್ತಿದ್ದದು.
and in a similar number, being a part of this
ಆ ಎರಡ್ ಏ ಅದು ಅದು ಕಬೂತರ್
ಅದು ಯಾವ್ದದು ಸೂಪರ್ ಇದೆ.
festival. We all will get together and even successful.
super, ಎರಡು set ಕೊಡುದಾದ್ರೆ ತಕೊಂಡು ಹೋಗುವ, ಈಗ ರೇಟ್ ಮಾಡುವ ಅದಕ್ಕೆ. ಹಾ.
Your presence is the most
ಅವರಿಗೆ ಕೊಡ್ತಾರೆ ಅವರಿಗೆ. ಇದು ನೋಡಿ.
important thing
ಏ, ಅದು ಅದು ತಿರ್ಗುದ್ ನೋಡಿ ಅಂತೆ.
ಯಾವ್ದು? ಹಾ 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 ಹಾ.
that we pray for. So
ಪೂರ
ಅವು ಗೋದಕಲ್ ಮಲ್ದಿನ ನಂದಾತ ಬಣ್ಣ ಬಣ್ಣದ.
please join us tomorrow at the time as various more kites
ಕನ್ನಡಿಯ ಕನ್ನಡಿಯ
ಕನ್ನಡಿ ಕನ್ನಡಿ.
flying in the air, much
ಕನ್ನಡಿ ಅಂದ್ರೆ
ಬಣ್ಣಸ.
higher and much beautiful.
ಕನ್ನಡಿ ಕನ್ನಡಿ.
ಹಾ ಹಾ, ಮಿರರ್ ಮಿರರ್ ಮಿರರ. ಓ, ಯಾವುದು?
ಓ, ಅದು
ಎಲ್ರು
ಹಾ ಹಾ,
ರೌಂಡ್ ಇದು
ನಾಳೆ ಸಹ ವೀಕ್ಷಿಸಿ.
ಅದದು ತಿರುಗ್ತಾ ಇದೆ ಹಂಗ.
ತಿರ್ತದೆ, ಹೌದು, ಮೇಲೆ.
ಎಸ್ ಎಸ್ ಎಸ್, ಇದು ಅಡ್ಡ ಬಂದಿದೆ ಇದಕ್ಕೆ.
ಹೌದು, ಈಗ ಅಡ್ಡ ಬಂದಿದೆ ಅದು.
ಆ, ಇದೀಗ ಮೇಲೆ ಹೋಗ್ತಾ ಇದೆ ನೋಡಿ. ಇದು ಇನ್ನೂ ಸಹ ಕೆಳಗಡೆ ಬಿದ್ದಿದೆ ಅಷ್ಟಿದೆ, ಹೋಗ್ಬೇಕು. ಇದು ನೋಡಿ, ಇದು ನಮ್ದು ಬೀಚ್.
Please
ಫುಲ್ ಕ್ರೌಡ್ ಅಂದ್ರೆ ಏಕ್ದಮ್ ಕ್ರೌಡ್ ತುಂಬಿ ಹೋಗಿದೆ.
coming tomorrow again.
ಎಂಕಲ್ನ ಕ್ಯಾಂಡಿಡೇಟ್ ಓಡಿ ಕೊಂಡು.
ಏ ವಿವೇಕ್ ಬಾಯ್
ಸೂಪರ್, ಒಮ್ಮೆ ನೋಡ್ಬೋದು,
ಕೈಸಕ ಒಮ್ಮೆ ಬರುದು ವರ್ಷಕ್ಕೆ, ಬಾರ್ ಬಾರ್ ಬರುದಿಲ್ಲ ಅದು.
ಒಮ್ಮೆ ನೋಡ್ಬೋದು.
ಹೌದು, ಒಮ್ಮೆ ನೋಡ್ಬೋದು.
ಒಮ್ಮೆ ನೋಡ್ಬೋದಾ? ಒಂದೇ ಸತಿ ಬರುದದು ಬಾ.
ಪಟ ಪಟ ಆರೋ ಗಾಳಿ ಪಟ.
ನಾಳೆ ನಾಳೆ ಸಹಿತ ಬಂದು ನೋಡ್ಬೋದು.
ಹೌದಾ, ಇದಿರ್ತದಾ ನಾಳೆ ಸಹ?
ಎರಡು ದಿನ ಇದೆ ಅಂತೆ,
ಎರಡು ದಿನ ಇದೆ.
ಓ okay okay
ನಾಳೆ ಸಹ ಬರ್ಲಿಕ್ಕೆ ಹೇಳಿದ್ದಾರೆ.
ಹಾ, ಬ- ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ.
ಓಕೆ ಟೂ ಡೇಸ್ ಇದೆ ಗೈಸ್. ಏ ಅದು ಮೀನು ಹಾರಿತು ನೋಡು, ಆಗ ಕೆಳಗಡೆ ಬಿದ್ದಿತ್ತಂಗ.
ನನ್ಗೆ ಮಾತ್ರ ಕಬೂತರ್ ಎರಡು ಕೊಡುದಾದ್ರೆ ನಾನು ಈಗ ರೇಟ್ ಮಾಡ್ತೇನೆ.
ಅದು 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 ಮೀನು ಕಬೂತರದ ರೇಟ್ ಹಂಗೆ. ಆ ನಿನ್ಗೆ ಬೇಕಾ ಕಬೂತರ್?
ಹಾ, ಬೇಕು.
ವಸೀಂ ಬೈ ಎಲ್ಲಿಯಾದ್ರೂ ಇರ್ತಿದ್ರೆ ಮೈ ಗರ್ಕೋ ಆತನಿ, ಮೈ ಗರ್ಕೋ ಆತನಿ, ಮಂಜೆ ಕಬೂತರ್ ಲೇಕೋ ಜಾನ ಅಂತ ಹೇಳ್ತಿದ್ರು.
ಅಥವಾ ಯಾರ ಮೆಸೇಜ್ ಮಾಡ್ತಾ ಇದ್ದಾರೆ.
ಭರತ್ ಭಾಯ್ ಏರಾಗಿ ಕಡಪಡೊಂದಿಪ್ಪು ನಾ ಫೋಟೋ ಮಾತಾಗೆತ್ತದು. I love. ಏ ಏ ಬೇಡ, ಅದೆಲ್ಲ ಬೇಡ.
ವಿವೇಕ್ ಭಾಯ್ ಹಸಿ ಹೋಗ್ತಾ ಇದೆಯಾ?
ಹಾ ಹಾ, ಹಾ, ಹೌದು.
ಏ ನನ್ಗೆ ಐಸ್ ಕ್ರೀಮ್ ಬೇಕದು.
ಆ ನನಗೆ ಐಸ್ ಕ್ರೀಮ್ ಬೇಕಾ, ಐಸ್ ಕ್ರೀಮ್ ಬೇಕಂತಿದ್ದೆ ಹಂಗ.
ಅಲ್ಲ, ಏ, ಈಗ ಇಲ್ಲಿ ಆ, ಆ, ಹೌದು.
ಐಸ್ ಕ್ರೀಮ್ ಬೇಕಾ ನಿಂಗೆ? ತಿಂತೀಯಾ?
ಆ,
ಐಸ್ ಕ್ರೀಮ್ ಬೇಕಾ? ಐತೆ ನಾನು ಐಸ್ ಕ್ರೀಮ್. ಏ ವಿವೇಕ್ ಭಾಯ್ಗೆ ಒಂದು ಐಸ್ ಕ್ರೀಮ್ ತಗೊಡ್ಸುವ.
ಆ, ಅದು ತೋ- ತೋ- ತೋರ್ಸುದು ನೋಡಿ, ಅದು ಐಸ್ ಕ್ರೀಮ್ ಅಂತ ಹೇಳ್ಬೇಕು.
ಹಾ ಹೇಗೆ? ಹಾ ಓನ್ಲಿ ಐಸ್ ಕ್ರೀಮ್ ಇದೆ ಹಂಗ.
ಹೌದು, ಅದೇ ಅದು ತೋರ್ಸ್ಬೇಕು. ಅದು ನಿಜ ಐಸ್ ಕ್ರೀಮ್ ಕೊಡ್ಲಿಕ್ಕಿಲ್ಲ ಅಂತ ಹೇಳಿ.
ಆ ಓಹೋ ಹೋ ಹೋ ಇದು ಯಾವ್ದು ಇದು ವಿವೇಕ್ ಭಾಯ್?
ಇದು
ಓಯ್
ಸಿಂಬ ಹಂಗ. ಸಿಂಬ ಅದು ಲಯನ್, ಇದು ಟೈಗರ್, ಇದು ಶೇರ್ ಶೇರ್ ಖಾನ್ ಶೇರ್ ಖಾನ್.
ಓಯ್ ಹುಲಿ ನೋಡಿ ಮಾರೆ. ಓಯ್
ಶೇರ್ ಖಾನ್, ಶೇರ್ ಖಾನ್.
ಅದು ಕರೆಕ್ಟ್.
ಗಂಟು ಪುಚ್ಚೆ ಲೆಕ್ಕ ಉಂಟು ಮಾರ್ರೆ. ಎಂಕಲ್ನೆಲ್ಲ ಕೊಂಚ ಬರ್ಪುಂಡು ಇಂಚೆನೆ ಉಂಟು ಎಲ್ಲ ಕಲರ್ದ ಅಂದ ಅದು
ಪುಚ್ಚೆಗೆ ಪೇಂಟ್ ಮಾಡಿದಿಲ್ಲ ಅಲ್ಲ.
ವಿವೇಕ್ ಭಾಯ್ ಉಳಿದವ್ರು ಕಂಡಂತೆ ಧೂಳಿ.
ಎಲ್ಲ ಕಲರ್ದ ಇಂಚೆ ಇಂಚೆ ಅಂದು ಹುಲಿದರ್ ಕಾಣ್ತದೆ.
ಓ ಹೌದು, ಟಾಮ್ ಬೊಕ್ಕ ಜೆರಿ ಎರಡು ಜನ ಒಟ್ಟಿಗೆ ಬಂದುಂಟು.
ಓಲ್ಬಾ
ಇದು ಇದು ನೋಡು, ಟಾಮ್ ಬೊಕ್ಕ ಜೆರಿ, ಅದು ಇದು ಟೈಗರ್, ಟೈಗರ್ ಹಿಂದೆ ಇದೆ
ಯಾವ ಇಲ್ಲಿ ಯಾವುದು ಮಾರೆ?
ಟೈಗರ್ ಹಿಂದೆ.
ಟೈಗರ್ ಬಿಸ್ಕೆಟ್ ಹಿಂದೆ ಇದ್ದೆ ಅಲ್ಲ.
ಮಾತ್ರ. ಇದು ಇದು ಯಾವುದು? ಇದು ಟೈಗರ್ ನೋಡಿದ್ರೆ ಹೇಗೆ ಕಾಣ್ತದೆ
ಶೇರ್ ಖಾನಿಗೆ ಸಿಗ್ತದ, ಟಾಮಿಗೆ ಸಿಗ್ತದ, ಜರಿ ಯಾರಿಗೆ ಸಹ ಸಿಗುದಿಲ್ಲ ಅದು.
ಇದು? ನನಗೆ ಅದು ಎರಡು ಕಬೂತರಿಗೆ ಕೊಡ್ಬೇಕು.
ಪಾಂತ ಪ್ಯಾಂಥರ್ಗೆ.
ಏ ನನ್ಗೆ ಸಹ ಭಾರಿ ಲವ್ ಮಾರೆ ಆ ಕಬೂತರ್,
ಹೌದು ಹೌದು ಮಾರ್ರೆ. ಛೆ,
ಕ್ರೇಜ್ ಇದು.
ಭಯಂಕರ.
ಏ ಕುದುರೆ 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 ಬ ಕುದುರೆ ಕುದುರೆ ಬರ ಬರತ್ತಾ
ನಂಗೆ ಅದು ಕೋಳಿ ಬೇಕು ಮಾರ್ರೆ. ಹಾ ಹಾ. ಅಲ್ಲಿ ಅಲ್ಲಿ ನೋಡಿ, ಮಾಸ್ಕಿಟೋ ಮಾಸ್ಕಿಟೋ ಸಣ್ಣಾಗಿ ಹಮ್ಮಿಂಗ್ ಬರ್ಡ್.
ಆ
ಹಮ್ಮಿಂಗ್ ಬರ್ಡ್ ಹಂಗ ಇದು ಮಾರ್ತಾ ಇರ್ಬೋದು ಹಮ್ಮಿಂಗ್ ಬರ್ಡ್. ಅದು ಅವರು ಮಾಡಿದ್ದಿರ್ಬೇಕಾ ನೋಡುವ ಬಾ.
I love Surathkal
ಒಳ್ಳೆ ಉಂಟು.
ಬೇಕಾ ನಿನ್ಗೆ ಸಹ ಒಂದು ಬರ್ಡ್ ಬೇಕಾ?
ಹಾ ಹಾ.
ಬಾ ಹೋಗುವ.
ಸೇಲ್ ಉಂಟು,
ವಿವೇಕಿಗೆ ಸಹ ಒಂಜಿ ಬರ್ಡ್ ಬೋಡಿಗೆ.
ಸೇಲ್ ಉಂಟು.
ಕೊಡ್ತಾರ ಅದು?
ಜಿ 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 ಅವ ಗೊತ್ತು ಜಿ ತಿಕ್ಕು ಮೇ ಬಿ. ಅರೆ ಬಾಪ್, ಹಾ ಅವನಿಗೆ ಅದು ಬರ್ಡ್ ಬೇಕಿತ್ತಂತೆ.
ವಿಡಿಯೋ ತೆಗಿದ್ರಲ್ಲಿ ಇದ್ದಾರೆ. ಆ
ಹೌದು, ಬಾರಿ ಚಂದ ಉಂಟು ಮಾರ್ರೆ.
ನಾವು ಎದುರು ಹೋಗುವ. ಏ ಬೇರೆ ಬೇರೆ ಬರ್ತಾ ಇದೀಯಾ?
ಹೋಗುವ ಹೋಗುವ.
ಎರಡು ಭೂತ ಬರ್ತಾ ಇದೆ ನೋಡು.
ಭರತ್ ಭಾಯ್, ಎಂತಾದ್ರೂ ಒಂದು ಕಲ್ಚರಲ್ ಪ್ರೋಗ್ರಾಮ್ ಇರ್ತಿದ್ರೆ ಒಳ್ಳೇದಾಗ್ತಿತ್ತಲ್ಲ.
ಆ? ಇದು ನೋಡ, ಇದು ನೋಡೆ.
ಅಲ್ಲಿ ಉಂಟಲ್ಲ ಮಲ್ಲಕಂಬ.
ಏ ಏ ಕುದುರೆ ಅಡ್ಡ ಬಿದ್ದಿದೆಯಾ ಪಾಪ, ಈಗಷ್ಟೇ ಹಾರ್ತಾ ಇತ್ತು ಅದು ಕುದುರೆ.
ಆ? ನಾವು ಬಂದದಾಗ್ಲಿಲ್ವಾ ಅಂತ.
ಮಿತ್ರಣ ಸೇವೆ, ಮಿತ್ರಣ ಸೇವೆ.
ಈಗ ಸ್ವಲ್ಪ ಆ
ಆ
ಬರಷ್ಟೇ ರೆಸ್ಟ್ ತೆಗೀತಾ ಇದೆ ಈಗ, ಹಾರ್ತದೆ ಈಗ ಇನ್ನೊಂದ್ಸಲ.
ಕುದುರೆ ಸೊಂಟ
ಹುಲಿಗಳನ್ನು ನೋಡಿ ಕುದುರೆ
ಸೊಂಟದ ವಿಷಯ ಬೇಡ ಶಿಷ್ಯ
ಬೇಡ,
ಬೇಡವ ಶಿಷ್ಯ.
ಬಂಗ
ಹೋಗುವ.
ಟಾಮಿದಿಂದ ಪಿಂಕ್ ಪ್ಯಾಂಥರ್.
ಪಿಂಕ್ ಪ್ಯಾಂಥರ್, ಓ ಎಲ್ಲ ಇದು ಪಿಂಕ್ ಪ್ಯಾಂಥರ್ ಬಿಟ್ಟು ಓಡ್ತಿರೋದಲ್ಲ.
ಮಾತ್ರ. ಇದು ಜಾಸ್ತಿ ಇದೆಯಾ?
ಹೌದು,
ಯಾವುದು ಇದು? ಯಾವುದಕ್ಕೆ ಫಿಶ್ ಇದು? ಇದು
ತೊರಗೆ,
ತೊರಕೆ, ತೊರಕೆ.
ತರಕೆ ಮೀನು.
ಇದು ತೊರಕೆ ಆಗುತ್ತದಾ?
ಬಂಡಸ್ ಬಂಡಸ್.
ಬಂಡಲ್
ಇದು ಬಂಡಾಸ್.
ಬಂಡಾಸ ಗೈಸ್, ಯಾರಿಗಾದ್ರೂ ಬಂಡ ಬಂಡಾಸ್ ಬೇಕಿದ್ರೆ ಹೆಂಗೆ ತರುವ?
ಬುಟ್ಟಿಗೆ ಎರಡು ಸಾವಿರ.
ಬುಟ್ಟಿಗೆ ಅದು.
ಬುಟ್ಟಿಗೆ ಎರಡು ಸಾವಿರ ಆದ್ರೆ ಹೆಂಗಾರು ತಗೊಂಡು ಹೋಗ್ತಾರೆ.
ಓ ಪಾಪ ನೋಡಿ, ಇದು ನೋಡ್ಲಿಕ್ಕೆ ಈಸಿ ಮಾತ್ರ,
ಓಹೋ ಹೋ ಹೋ ಹೋ, ಅದ್ ನೋಡು, ಅದ್ ನೋಡು, ಅದ್ ನೋಡು,
ಹೌದು
ಅದ್ರಲ್ಲಿ ಇರುವವರಿಗೆ ಮಾತ್ರ ಗೊತ್ತು ಅದ್ರ ಕಷ್ಟ.
ಪೂರ ತಾಕತ್ ಹಾಕ್ತಿದ್ದಾರೆ ಈಗ. ಅದರೊಟ್ಟಿಗೆ ಹಾರಿ ಹೋಗದಿದ್ರೆ ಸಾಕು.
ಹೌದು ಮಾರ್ರೆ.
ಇಂದೆಂತ ಇದೆಂತ ಇದು ಇದೆಂತ ಇದೆಂತ
ಹಾ, ಆಚೆ ತೆಗಿ ತೆಗಿ ತೆಗಿಯ. ಹಾ,
ಇದೆಂತ
ಬೋಟಿ
ಯಾವುದು ಬೋಟಿಯಾ?
ಬೋಟಿ ಬರ್ತದಲ್ಲ ತಿನ್ನುದು.
ಇದು ಇದೆಂತದ ಬೋಟಿಯಾ?
ಹೌದಾ? ಅಲ್ಲ ಮಾರ್ರೆ, ಫ್ಲಾಗ್ ಮಾರ್ರೆ ಅದು.
ಬೋಟಿ ಬೋಟಿಯಾ? ಏ ಬೋಟಿಗೆ ತೋರಿಸು.
ಬೋಟಿ ಅಲ್ಲ, ಫ್ಲಾಗ್ ಫ್ಲಾಗ್.
ಅವ್ವಾ, ಇದು ಇದು ಎರಡು ನೋಡು ಹಂಗೆ ಬರ್ತಾ ಇರೋದು ಇದು.
ಎಲ್ಲಿ ಇಲ್ಲಿ ಎರಡು ದೊಡ್ಡ ಕೈಟ್ ಬರ್ತದೆ.
ಹೌ ಇದೆರಡು ಅದಕ್ಕೆ ದೊಡ್ಡ ಗಾಡಿ ಅದು, ಅದು ಸಹ ಆರಿಸಿ ಬಿಡು.
ಅದಕ್ಕೆ ಸಹ ಒಂದು ಹಾರಿಸಿ ಬಿಡ್ಬೇಕು. ಈಗ ಬೇಕಾದ್ರೆ ಸ್ವಿಮ್ಮಿಂಗ್ ಬೇಕಾದ್ರೆ ಸಹ ಮಾಡ್ಬೋದು, ಬೀಚ್ ಇದೆ,
ಆರ್ಲ ಬಂಡರೆ.
ಬೀಚ್ ಇದೆ ಹೌದು.
ಮಾಡ್ತೀಯಾ?
ಏನ ಈಗ ಹೌದು ಚಳಿ.
ಎಂತ ಚಡ್ಡಿ ತರ ನೀವು?
ವಿವೇಕ್ ಬಾಯ್ ಬಿ ಬಿ ಆ ಮೀಯರ್ ಅಲ್ಪ ಮಲ್ಪೆ ಉಂಡು
ಆ ಅದ ವಿವೇಕ್ ಬಾಯ್ಗೆ ಮೇ ಅಡುಗೆ ಮಾರ. ಆ ಸ್ವಿಮ್ಮಿಂಗ್ ಮಾಡ್ಬೇಕಂತೆ.
ಸ್ವಿಮ್ಮಿಂಗ್ ಮಾಡುವುದು, ಸ್ವಿಮ್ಮಿಂಗ್ ಮಾಡುವುದು.
ಎಂಕಲ್ನ ಎಂಕಲ್ನ ಮಲ್ಪೆ ಉಂಡು ಬರ್ತಿ.
ಆ ಮೂಲಂತೆ
ಬಡ್ಜಿ ಬಡ್ಜಿ, ಏಕೆ ಏಕೆ ಊರುಡೆ ಬೋದು
ಬೋಟ್ಚಿ ಅಂತ
ನಮ್ದು ಆವಾಗ ಆವಾಗ ತಪ್ತಿರ್ತದಲ್ಲ ಕನ್ನಡ
ಬೇಕಾ?
ಶವರ್ ಶವರ್ ಇಲ್ಲ ಇಲ್ಲಿ.
ತುಳು
ಪರವಾಗಿಲ್ಲ ಪರವಾಗಿಲ್ಲ, ಈಗ ಕನ್ನಡ ಸ್ವಲ್ಪ ಈಗ ಇದಾಗಿದೆ ಈಗ.
ಸ್ನಾನ ಮಾಡಿದ್ರೆ ಶವರ್ ಇಲ್ಲ, ವ್ಯವಸ್ಥೆ ಇಲ್ಲ.
ಏ ಗಾಳಿಪಟ ಬೇಕಾ?
ಅಲ್ಲ.
ಗಾಳಿ ಬಿಡ್ತಿತ್ತು.
ನೀವು ಹಾಗೆ ಅಂತ ಹೇಳುದು ಮಾರೆ.
ಈಗ ಬಂದದ್ದೇ
ಹ
ನಮ್ಮ ಮಲ್ಪೆಲ್ಲಿ ಉಂಟು
ಗೊತ್ತಾಗ್ಬೇಕಂಗ ಎಲ್ಲರಿಗೆ ನಾನೀಗ ಬಂದಿದ್ದೇನಂತ.
ಹಾಗೆ
ಆ ಎಂತ ಹೇಳಿದ್ರಿ? ದುಡ್ಡು ಕೊಡ್ಬೇಕು ಬರುತ್ತೆ. ನಾವೀಗ ಒಂದು ಪ್ಯಾರಾಶೂಟ್ ಮಾಡಿ ನಾವು ಸಹ ಹೋಗುವ ಹೆಂಗೆ?
ನನ್ನನ್ನು ಹಿಂದೆ ಬಿಟ್ಟು ನೀವೆಲ್ಲ ಎಲ್ಲಿಗೆ ಹೋಗುವಿರಿ ಸೈನಿಕರೇ?
ಅಲ್ಲ, ಇಲ್ಲಿಂದ ಹೋಗುವ ಸೀದಾ ಮಲ್ಪೆಲ್ಲಿ ಲ್ಯಾಂಡ್ ಆಗುವ.
ಆ ಮಲ್ಪೆ ಲ್ಯಾಂಡ್ ಆಗ್ತೇವೆ, ಸ್ವಿಮ್ಮಿಂಗ್ ಬರ್ತದ?
ಓಯ್ ಯಾನ್ ಜಾರ್ ತೀರ್ಥ ಮೂರ್ನ ಗೊತ್ತೇ ಒಂದ್ ಮಾರ್ ನಿಕ್ಲೆ ಪೋಪಿ ನೈಟ್ ಅಲ್ಲ.
ಆ ಆ
ಎಲ್ಲ ಎಲ್ಲ ಹೋಗುದ್ರಲ್ಲಿದ್ದಾರೆ.
ಅಲ್ಲಿ ಅಲ್ಲಿ ಮಲ್ಲಕಂಬ ನೋಡುವ.
ನಾನು ಎಲ್ಲಿಯಾದ್ರೂ ಈ ಮರಳಿನ ರಾಶಿಯಲ್ಲಿ
ಮಲ್ಲಕಂಬ ಸ್ಟಾರ್ಟ್ ಆಯ್ತು,
ಯಾವುದು ಕಂಬ?
ಜಾರಿ ಬಿದ್ರೆ
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು.
ಯಾವ್ದು ಯಾವುದು?
ಮಲ್ಲಕಂಬ.
ಹಾ
ಆಗಿದೆ. ಅಂತ ಒಂದು ಪ್ರದರ್ಶನವನ್ನು ಈ ಸುಂದರ
ಪಿಕ್ಚರ್ ಅಭಿ ಬಾಕಿ ಅಂತೆ.
ಹಾ ಇವತ್ತು ಜಸ್ಟ್ ಸ್ಟಾರ್ಟ್ ಮಾಡಿದಷ್ಟೇ.
ಗಾಳಿಪಟವನ್ನು ನೋಡುವ ಮಧ್ಯದಲ್ಲಿ ಒಮ್ಮೆ ಕಣ್ಣು ಮೇಲೆ ನೋಡಿ ಸುತ್ತಾದ್ರೆ ನಿಮ್ಗೆ ಕೆಳಗೆ ಈ
ಅಲ್ಲ, ಈಗ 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 ಸ್ಟಾರ್ಟ್ ಆಗ್ತದೆ.
ಓ, ಇನ್ನು ಸ್ಟಾರ್ಟ್ ಆಗ್ಬೇಕಾ?
ಮಲ್ಲಕಂಬವನ್ನು ನೋಡಿ ಸಂತೋಷ ಪಡ್ಬೋದು.
ಹಾ
ಇನ್ನು ಮುಂದೆ ಬೇರೆಯವರ ರೋಪ್ ಟ್ರಿಕ್ ಇತ್ಯಾದಿಗಳೆಲ್ಲ ಇದೆ.
ಏ ಇಲ್ಲಿ ಬರುವಾಗ ಕಬೂತರಿಗೆ ರೇಟ್ ಮಾಡುವಂತ ಆಗ್ತದೆ ಮಾರ್ರೆ.
ಆ ಏ ಅದು ಅದು ಕುಸ್ತಿಪಟು ಎಂತ ಆಗ್ತದೆ ನೋಡು.
ಜನಸಾಗರ.
ಆ?
ಮಲ್ಲಕಂಬ ಮಂಡವಿ.
ಮಂಗ
ಮಲ್ಲಕಂಬ ಯಾವ್ದದು?
ಅದದು ನೋಡು.
ಅದೇ ಅದೇ ಅದಕ್ಕೆ ಮಲ್ಲಕಂಬ.
ಇದು ಅದಕ್ಕೆ ಎಂತ ಹೇಳುದು? ಮಲ್ಲಕಂಬ. ನಾನು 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 ಕಂಬ ಹುಡುಕ್ತಿದ್ದೆ ಆಗಿನಿಂದ.
ಓ, ಮಲ್ಲಕಂಬ ಮೀನ್ಸ್ ಇದ.
ಈಗ ನೋಡಿ ಗೈಸ್ ಹೇಗೆ जियो फ्लेक्सिबल एकदम ऐसा घूमेगा तो कुछ भी होता है. ವೇಗ ಬೇಗ ಹಾಗೆ ಆಗ್ತದ?
ಅದು ಮಲಗಿದ ಕನಸಲ್ಲಿ.
ಕಂಬ ಬೀಳ್ಬೋದಾ?
ಕಂಬ ಕಂಬ ಬೀಳ್ಬೋದು. ನಾವು ಅಲ್ಲಿ ಇದು ಚಕ್ರ.
ಬೈ ಪರವಾಗಿಲ್ಲ, ಚೂರ್ ಚೂರು ಬೈ,
ಖುಷಿ ಆಗ್ಬೇಕು. ಒಂದು ಎಷ್ಟು ವರ್ಷದ ಮೆಹನತ್ ಇದೆ ಅದ್ರಲ್ಲಿ.
ಚೂರು ಅನ್ಸಿಪಿ.
ನಾರ್ಮಲಿ ಇದನ್ನು ಮಣ್ಣಿನ ಅಂಗಳದಲ್ಲಿ ಮಾಡುದು.
ಫುಲ್ ಫುಲ್ ಕ್ರೌಡ್ ಇದೆ.
ಇಲ್ಲಿ ಉಪಾಯ ಇಲ್ಲ, ಎಲ್ಲರಿಗೂ ಕಾಣ್ಬೇಕಂತ ಸ್ಟೇಜಲ್ಲಿ ಮಾಡ್ತಾ ಇದ್ದಾರೆ.
ಬಾ ವೇಕ್ ಪೈ, ವೇಕ್ ಪೈ,
ಮತ್ತೆ ಕೊಳ್ತಾ ಇದ್ದಾರೆ.
ವೇಕ್ ಪೈ ಮಿಸ್ ಆತು ಜಾತ.
ಈಗ ಅವರಿಗೆ ಒಂದು ಬೇಜಾರು ಕೊಡ್ಬೇಕಿತ್ತು.
ಏ
ಸರಿ, ವಾಕಿ ಟಾಕಿ ವಾಕಿ ಟಾಕಿ.
ಓಯ್ ಭರತ್ ಭಾಯ್, ಭರತ್ ಭಾಯ್, ಮೈಕಲ್ಲಿ ಎಲ್ಲ ಹೇಳ್ತಿದ್ದಾರೆ, ಮಲ್ಲ ಕಂಬ, ಎಲ್ಲಿಯ ಕಂಬ, ಕೈಟ್ ಗೀಟ್ ಎಲ್ಲ ಹೇಳ್ತಿದ್ದಾರೆ.
ಏ ವಿವೇಕ್ ಪೈಗೆ ಒಂದು ವಾಕಿ ಟಾಕಿ ಕೊಡ್ಬೇಕಾ? ಆ?
ಬಟ್ ನಿಮ್ಮ ನಿಮ್ಮ ಸಾಮಾನುಗಳಿಗೆ ನೀವೇ ನೀವು ಜವಾಬ್ದಾರಿ ಹೇಳ್ತಿಲ್ಲ.
ಹೌದೌದೌದು, ಅದು ಮೇನ್. ಮತ್ತೆ ಪರ್ಸ್ ಗಿರ್ಸ್
ಪರ್ಸ್ ಗಿರ್ಸ್ ಎಲ್ಲ ಜಾಗ್ರತೆ ಇಟ್ಕೊಳ್ಬೇಕಂತ.
ಅದು ಅದು ಕರೆಕ್ಟ್
ಬೈ ಚೂರು ಹೇಳಿ.
ಕರೆಕ್ಟ್ ಹಾರ್ತಿದೆ ನೋಡು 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 ನೋಡು. ಅಮ್ಮ ಮೀನು ಕರೆಕ್ಟ್ ಹಾರ್ತಿದ್ದೆ ಹೆಂಗ್ವಾ?
ಆರ್ತದೆ ಆರ್ತದೆ.
ವಿವೇಕ್ ಬಾಯ್
ಕಮನ್ ಕಮನ್ ಜಾವೇದ್, ಶಬಾಷ್. ಮೇಲೆ ಮೇಲೆ ಇಲ್ಲಿ ಸಹ ಮೇಲೆ ಹೋಗ್ಲಿ.
ಮೇಲೆ ಹೋಗ್ಬೇಕಾ?
ಹಾ,
ಮತ್ತೆ ಕೆಳಗಡೆ ಬಂದ್ರೆ ಕಷ್ಟ ಆಗ್ತದೆ.
ಅದು ಮೊನ್ನೆ ಮಲ್ಪೆಲ್ ಮಾಡಿದಲ್ಲ, ಸೇಮ್ ಹಾಗೆ ಮೇಲೆ ಹೋಗ್ಲಿ ಸೀದಾ.
ಬೇಡ, ಈಗ ನಾನು ಕೈ ಹಾಕಿ ಮತ್ತೆ ಕೆಳಗಡೆ ಹೋದ್ರೆ ಮಾರ.
ಬೇಡ.
ಹೌದು ಮಾರ್ರೆ.
ನಂದೊಂದು
ಪತಂಗ್ ಬಿಡ್ತಿದ್ದಾರೆ. ಏ ಹೋಗಿ ಉಪ್ಪರ್ ಜನ ಉಪ್ಪರ್ ಮೇಲೆ ಹೋಗಿ.
ಅದೆಂತ ಹಗ್ಗ
Correct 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 correct. ಓ ಬೋ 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 ಬೋ, ಎಷ್ಟು ಮೀನು ಹಾರ್ತಾ ಇದೆ ಮಾರ. ಯಾಕೆ ಬಾಯ್ ಆಗ್ತಾ ಇದೆಯಾ? ಹಾರ್ಬೇಡ ಈಗ ನೀನು.
ಏ ನಿಮ್ದು ಪಟ್ ಪತಂಗ್ ಕಟ್ ಮಾಡ್ಬೇಕಾ ನಾನೀಗ?
ಬಾ, ಸಾಕು ಬಿಟ್ಟದ್ದು ಬಾ.
ಸಾಕು, ಇನ್ನು ಕೆಳಗೆ ಬಂದ್ರೆ ಮತ್ತೆ ನಮ್ಮ ಮೇಲೆ ಬರ್ಬೋದು.
ಬೇರೆ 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 ಗಾಳಿ ಬಿಟ್ಟ ಬಿಟ್ಟು ನಿಮಗೆ ಇದೆ ಈಗ. ಹೋಗುವ ಈಗ ಅಂದ್ರೆ ಕಾಂಪಿಟೇಷನ್ ಸ್ಟಾರ್ಟ್ ಆಗಬೇಕಿರ್ಬೇಕಾ? Maybe I guess. Where is
ಓಯ್ ಜಾಹಿದ್ ಭಾಯ್, ಜಾಹಿದ್ ಭಾಯ್, ಭರತ್ ಭಾಯ್ ಹೇಳ್ತಿದ್ದಾರೆ, ನೋಡ ನೋಡ ಎಷ್ಟು ಚಂದ ಅಲ್ಲ,
ಎಷ್ಟು ಚಂದ ಅಲ್ಲ ಆಕಾಶ, ಎಷ್ಟು ಚಂದ ಉಂಟಲ್ಲ ಆಕಾಶ, ಎಷ್ಟು ಚಂದ ಉಂಟಲ್ಲ.
ಎಷ್ಟು ಚಂದ ಉಂಟಲ್ಲ.
ಆಕಾಶದಲ್ಲಿ ಹಾರುವ ಆಸೆಯ?
ಆಕಾಶದಲ್ಲಿ ಹಾರುವ ಗಾಳಿಪಟ ಎಷ್ಟು ಚಂದ ಅಲ್ಲ.
ಹೌದೌದು, ಅದು ನೀಗ ನೋಡ್ತಾ ಇದ್ದಿ, ಬಾ ಗೊತ್ತಾಗ್ತಾ ಇದೆ.
ನಮ್ಗೆ ಗೊತ್ತಾಗ್ತದೆ ಗಾಳಿಪಟ ಚಂದ ಇರುದ ಎಂತ ಚಂದ ಇರುದಂತ.
ತುಂಬಾ ಚಂದ ಚಂದ ಕಾಣ್ತಾ ಇದೆ.
ಬರೀ ಇಂಥದ್ದೇ ಕಣೆ.
ನೀವೆಲ್ಲ ಸ್ಕ್ಯಾಮ್ ಮಲ್ಪುಗಾನ ಏರ್ನಾಂಡ ನಮ್ಮೆಲ್ಲ ಗಾಳಿಪಟ ಸ್ಕ್ಯಾಮ್ ಮಲ್ಪುಗಾನ ಬುಡ್ಪೋದಿಪ್ಪೆನ್ ಯಾರ್ದಾದ್ರೂ ಇರ್ತದೆ.
ಬಿಡ್ಬೇಕಾ ಗಾಳಿಪಟ? ತುಂಬ ಗಾಳಿಪಟ ಸಿಗ್ತಾ ಇದೆ. ತೊಪ್ಪೆಟ್ಟ ಏತುಂಡು ಬಂದು ತೂಕ. ಒಂದು ನಿಮಿಷ
ಏರ್ ರೇಟ್ ಕೇರ್ ನೈಟ್ ಏರ್ ಎಡ್ಡೆ.
ನೋಡೋಣ ಇದೆಷ್ಟು ಬೈ, ಇದೆಷ್ಟು ರೇಟ್?
ಹಾ,
ಹಂಡ್ರೆಡಾ? ಹಂಡ್ರೆಡ್ ಹಂಗೆ. ಹಾಂ, ಓಕೆ ಗಾಯ್ಸ್, ಹಂಡ್ರೆಡ್ ರುಪೀಸ್. ನಿಮಗೆ ನೀವು ಬಂದು ಬೇಕಾದ್ರೆ ಗಾಳಿಪಟ ಬೇಕಾದರೆ ಹಾರಿಸ್ಬೋದು. ಹಾರಿಸ್ಬೇಕಾದ್ರೆ ನೂರು ರೂಪಾಯಿ ಗ್ಯಾರಂಟಿ ವ್ಯಾರಂಟಿ.
ಗ್ಯಾರಂಟಿ ವಾರಂಟಿ ದಾಲುಂಡ?
ಹಾರಿದ ನಂತರ ಹಾರಿ ಹೋಯ್ತಂತ ಅಷ್ಟೇ.
ಹೌದಾ?
ಹಾಂ, ನಿಮಗೆ ಬೇಕಾ? ಬಿಡ್ತೀಯಾ?
ಹಾ, ಕನ್ಫ್ಯೂಸ್.
ಕನ್ಫ್ಯೂಸನ್ ಇದ್ದಾರೆ. ಬೇಡ, ನೆಕ್ಸ್ಟ್ ಟೈಮ್ ಬಿಡುವ.
ನಾನ್ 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 ಬಿಡ್ತೇನೆ ನಾನು ರೈಲ್.
ನೆಕ್ಸ್ಟ್ ರೈಲ್ ಬಿಡ್ತೀರ ಅಲ್ಲಿ, ರೈಲ್ ಹೋಗ್ಲಿ ರೈಲು.
ಆ? ಓಯ್, ಇಲ್ಲಿ ಕುಕುಡುಕು ಅಲ್ಲಿ ಆ ಡೈಮಂಡ್ ಇಟ್ಟಿದಾರಂತೆ, ಎಲ್ಲಿ ಅದ್ ಹುಡುಕಿ.
ಓ, ಕುಕ್ಕುಡುಕು ಇದು ಹೇರಾಪಿರಿದು ಕೊಕ್ಕುಡುಕು ಇದೆ ನೋಡು.
ಕುಕುಡುಕು ಎಲ್ಲಿ ಉಂಟು? ಬೊಕ್ಕ ಇನ್ನು ಬೀಚ್ ಸೈಡ್ ಇತ್ತಲ್ಲ, ಕಣ್ಣು ಮಯ ಮಯ ಸುರಾಪುಂಡು ತುಲ್ಲಿಗೆ ಅಂದತ್ತ. ಅವು ಹಾಕದ ಗಾಳಿ ಡಸ್ಟ್ ಗಾ ಏನ ಅಂದು ಗೊತ್ತುಂಟು.
ವೇಕ್ ಪಾಯ್
ಅದ
ಸಂಗೀತಕ್ಕೆ ಸಂಜೀವಿನಿ ಅಂತ ಹೆಸರು.
ವಿತ್ ಕುಕ್ಕುಡುಕು.
ಮನಸ್ಸಿನ ತಾಮಸಗಳನ್ನ ಕಳೆಯುವ, ಹೃದಯದ ಬೇಗುದಿಗಳನ್ನ ತೊಳೆಯುವ ಶಕ್ತಿ ಸಂಗೀತಕ್ಕಿದೆ.
ಫೋಟೋ ತೆಗಿಬೇಕಾ? ನಮ್ಮ ಈ ವಿಡಿಯೋ ನೀವು ನೋಡಿದ್ದೀನಂತ ನಾನು ಅನ್ಸ್ಕೋತಿದ್ದೀನಿ. ಇನ್ ಕೇಸ್ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಸ್ವ್ಯಾಕ್ ಕರೋ, ಸ್ವ್ಯಾಕ್ ಕರೋ, ಸ್ವ್ಯಾಕ್ Pardesi ಸಬ್ಸ್ಕ್ರೈಬ್ ಕರೋ.
ಸ್ವಾಗ್ Pardesi subscribe ಕರೋ.